Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ರೇಷನ್ ಅಕ್ಕಿನ ಬಳಸ್ಕೊಂಡು ಯಾವ ರೀತಿಯಾಗಿ ಸಾಫ್ಟಾಗಿರೋವಂಥ ಇಡ್ಲಿನ ಮಾಡ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋಕ್ಕೆ ಮರಿಬೇಡಿ. ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಮೊದಲಿಗೆ ಒಂದು ಪಾತ್ರೆಗೆ 3 ಲೋಟ ಆಗುವಷ್ಟು ರೇಷನ್ ಅಕ್ಕಿನ ತಗೋತಾ ಇದ್ದೀನಿ. ರೇಷನ್ ಅಕ್ಕಿನ ನೀವು ಒಂದು 5-6 ಬಾರಿ ಆದರೂ ನೀಟಾಗಿ ಕರೆಕ್ಟಾಗಿ ತೊಳಿಬೇಕು, ತುಂಬ ಡಸ್ಟ್ ಇರುತ್ತೆ. ಹಾಗೆ ಅದಕ್ಕೆ ರೇಷನ್ ಅಕ್ಕಿನ ನಾನು 5-6 ಸರಿ ತೊಳೆದಿದ ಮೇಲೆ ಅದಕ್ಕೆ 1 ಲೋಟ ಆಗುವಷ್ಟು ಅವಲಕ್ಕಿನ ಸೇರಿಸಿ ನೆನೆ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಮೊದಲಿಗೆ ರೇಷನ್ ಅಕ್ಕಿನ ತೊಳ್ಕೊಂಡಿದ್ದೀನಿ. ಅವಲಕ್ಕಿ ಹಾಕಿದ ಮೇಲೆ ಜಾಸ್ತಿ ವಾಶ್ ಮಾಡೋಕ್ಕಾಗಲ್ಲ ಅಂತ ಅಷ್ಟೆ. ಅದಾದಮೇಲೆ ಉದ್ದಿನ ಬೇಳೆನ 1 ಲೋಟ ಆಗುವಷ್ಟು ತೊಗೊಂಡಿದ್ದೀನಿ. ಇಲ್ಲಿ ನಾನು 3 ಲೋಟ ಅಕ್ಕಿ, 1 ಲೋಟ ಅವಲಕ್ಕಿ, ಹಾಗೆ 1 ಲೋಟ ಉದ್ದನ್ನು ಮಧ್ಯಾಹ್ನ ಒಂದು 12 ಗಂಟೆಗೆ ನೆನೆ ಹಾಕಿದ್ದು, ರಾತ್ರಿ ಒಂದು 9-10 ಗಂಟೆ, ಟೋಟಲಾಗಿ ಒಂದು 8 ಅವರ್ ನೆಂದರೆ ಸಾಕು. ಅದಾದಮೇಲೆ ನಾನು ಇದನ್ನು ನುಣ್ಣಗೆ ರುಬ್ಕೋತೀನಿ. ಮೊದಲಿಗೆ ನಾವು ತೊಳೆದಿಟ್ಟು ಇಟ್ಕೊಂಡಿರೋವಂಥ ಅಕ್ಕಿ ಮತ್ತು ಅವಲಕ್ಕಿನ ಸಪ್ರೇಟಾಗಿ ನುಣ್ಣಗೆ ರುಬ್ಕೋಬೇಕು. ಎಷ್ಟು ನುಣ್ಣಗೆ ಇರುತ್ತೋ ಅಷ್ಟು ಚೆನ್ನಾಗಿ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಅದಾದಮೇಲೆ ನಾನು ಉದ್ದಿನ ಬೇಳೆನ ಸಪ್ರೇಟ್ ಹಾಕಿ ರುಬ್ತಾ ಇದ್ದೀನಿ. ಜಾಸ್ತಿ ನೀರು ಹಾಕಿ ತೆಳು ಮಾಡಬಾರ್ದು. ಇಡ್ಲಿ ಹಿಟ್ಟು ಆದಷ್ಟು ಗಟ್ಟಿ ಇದ್ರೇ ಇಡ್ಲಿ ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿದ್ರಲ್ಲ, ನಾನು ಇಲ್ಲಿ ಕೈಯಲ್ಲೇ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಕೈ ಯೂಸ್ ಮಾಡಿದ್ರೆ ಹುಳಿ ಆಗುತ್ತೆ ಅನ್ಬೋದು, ಇಲ್ಲ ಹುಳಿ ಬರಲ್ಲ. ಹಾಗೂ ನಿಮಗೆ ಡೌಟ್ ಇದ್ದರೆ ನೀವು ಸೌಟಲ್ಲೇ ಕೂಡ ಮಿಕ್ಸ್ ಮಾಡ್ಕೋಬೋದು. ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ ಅನ್ನೋಕ್ಕೋಸ್ಕರ ಅಷ್ಟೇ. ಎಲ್ಲ ಮಿಕ್ಸ್ ಆದಮೇಲೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಮತ್ತೆ ನೀಟಾಗಿ ಮಿಕ್ಸ್ ಮಾಡಿ ಮುಚ್ಚಿಡ್ತಾ ಇದ್ದೀನಿ. ಅದಾದಮೇಲೆ ಬೆಳಿಗ್ಗೆ ಅಷ್ಟೊತ್ತಿಗೆ ಒಂದು ಇಡ್ಲಿ ಪಾತ್ರೆಗೆ ಎಣ್ಣೆನ ಹಚ್ಬಿಟ್ಟು ನಾನು ಇಡ್ಲಿನ ಹಾಕೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇವಾಗ ಇಡ್ಲಿ ಹಿಟ್ಟು ನೋಡಿ ಎಷ್ಟು ಉಬ್ಬಿ ಬಂದಿರುತ್ತೆ ಅಂದರೆ, ಹಾಗೆ ಇದಕ್ಕೆ ಯಾವುದೇ ರೀತಿ ಸೋಡಾನ ಯೂಸ್ ಮಾಡಿಲ್ಲ, ಅರ್ಧದಷ್ಟು ಇರೋದು ಇಷ್ಟು ಉಬ್ಬಿದೆ. ಇದಾದಮೇಲೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನೀವು ಇಡ್ಲಿನ ಹಾಕ್ಕೋಬೋದು. ಹೆಲ್ದಿಯಾಗಿ ರೇಷನ್ ಅಕ್ಕಿಯಿಂದ ತುಂಬ ಸಾಫ್ಟಾಗಿ ಸೋಡಾ ಇಲ್ಲದೇ ನಾವು ಈ ರೀತಿಯೂ ಕೂಡ ಇಡ್ಲಿ ಮಾಡ್ಕೋಬೋದು. ನೋಡಿ, ನಾನು ಜಾಸ್ತಿ ಉಬ್ಬಿ ಹಾಕ್ತಾಯಿಲ್ಲ, ಆಮೇಲೆ ಉಬ್ಬಿ ಬಂದರೆ ಓವರ್ ಆಗಿಬಿಡುತ್ತೆ ಅನ್ನೋಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ ಹಿಟ್ಟನ್ನು.
ಅದಾದಮೇಲೆ ಇಡ್ಲಿ ಪಾತ್ರೆಗೆ ನಾನು ನೀರನ್ನು ಕಾಸಿಟ್ಕೊಂಡು ಅದಕ್ಕೆ ಒಂದು ಚಿಕ್ಕ ಹುಣಸೆ ಹಣ್ಣನ್ನು ಸೇರಿಸ್ತಾ ಇದ್ದೀನಿ. ಯಾಕಂದರೆ ಹುಣಸೆ ಹಣ್ಣು ಹಾಕಿರೋದ್ರಿಂದ ಇಡ್ಲಿ ಪಾತ್ರೆಯಲ್ಲಿ ನೀರು ಆರೋದ್ರೂ ಕೂಡ ಬೇಗ ಸೀದು ಹೋಗಲ್ಲ. ಸೀದು ಹೋಗಿದ್ರೂ ಕೂಡ ನೀಟಾಗಿ ನಾವು ವಾಶ್ ಮಾಡ್ಕೋಬೋದು, ಕಲೆ ಕಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಇಡ್ಲಿ ಪಾತ್ರೆ ಕ್ಲೀನಾಗಿರಬೇಕು ಅಂದರೆ ನೀವು ಹುಣಸೆ ಹಣ್ಣು ಹಾಕ್ಬಿಟ್ಟು ನೀವು ಇಡ್ಲಿನ ಬೇಯಿಸ್ಕೊಳ್ಳಿ. ತುಂಬ ಒಂದು ಸ್ವಲ್ಪನೂ ತಳೆ ಹಿಡಿದಂಗೆ ನಿಮಗೆ ಇಡ್ಲಿ ರೆಡಿ ಆಗುತ್ತೆ. ನಾನು ಇಲ್ಲಿ ಒಂದು 10ರಿಂದ 15 ನಿಮಿಷ ಇಡ್ಲಿನ ಬೇಯಿಸಿದ್ದೀನಿ. ಹಾಗೂ ಡೌಟ್ ಇದ್ದರೆ ಈ ರೀತಿ ಮಾಡಿ ನೋಡಿ. ಹಿಟ್ಟಿಟ್ಟು ಹಾಗೆ ಇದ್ದರೆ ಬೆಂದಿಲ್ಲ, ಇಲ್ಲ ಅಂದರೆ ಇಡ್ಲಿ ರೆಡಿ ಆಗಿದೆ ಅಂತ ಅರ್ಥ. ನೋಡಿದ್ರಲ್ಲ ಫ್ರೆಂಡ್ಸ್, ರೇಷನ್ ಅಕ್ಕಿಯಿಂದ ಎಷ್ಟು ಸಾಫ್ಟಾದ ಇಡ್ಲಿ ರೆಡಿ ಆಯಿತು ಅಂತ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಹಾಗೆ ಲೈಕ್ ಆದರೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ರೇಷನ್ ಅಕ್ಕಿಯಲ್ಲಿ ದೋಸೆ ಅಷ್ಟೇ ಅಲ್ಲ, ಇಡ್ಲಿನೂ ಕೂಡ ಅಷ್ಟೇ ಸಾಫ್ಟಾಗಿ ಬರುತ್ತೆ. ನಾವು ಇಡ್ಲಿ ರವೆನ ತಂದು ಇಡ್ಲಿ ಮಾಡೋ ಬದಲು ಡಬಲ್ ಖರ್ಚಲ್ವಾ, ಈ ರೀತಿ ಸಿಂಪಲ್ಲಾಗಿ ಮನೇಲೇ ನೀವು ಇಡ್ಲಿನ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೊಂದು, ತುಂಬ ದಿನದಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆ ಈ ಮೆಥಡಲ್ಲಿ ನೀವು ಕೂಡ ಟ್ರೈ ಮಾಡಿ ಇಡ್ಲಿ ಹೇಗೆ ಬಂತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಇದೇ ರೀತಿ.
ತುಂಬ ಚೆನ್ನಾಗಿ ಸೂಪರಾಗಿ ಇಡ್ಲಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತಾ ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ keep watching my channel. Thank you.